ದಾಸ್ ಚಾರಿಟೇಬಲ್ ಟ್ರಸ್ಟ್ ಮೂಲಕ ಒಂದು ಹಿರಿ ಜೀವಗಳಿಗೆ ಭಾವನಾತ್ಮಕವಾದಂಥ ಒಂದು ಬಂಧವನ್ನ ಲೋಕವನ್ನೇ ಸೃಷ್ಟಿಸಿದಂಥವರು, ಸಮಾಜ ಸೇವೆಯಲ್ಲಿ ಹಲವಾರು ಹೆಸರನ್ನ ಮಾಡಿರುವವರು.
Vijaya Games, Billava Brigade registered, Shri Vighneshwara ಗ್ರಾಮೀಣಾಭಿವೃದ್ಧಿ ಸೇವಾ ಸಮಿತಿ, ನಮ್ಮೂರ ಧ್ವನಿ ಉಳ್ಳಾಲ, ಶ್ರೀ ದುರ್ಗಾ ಫ್ರೆಂಡ್ಸ್ ರಿಜಿಸ್ಟರ್ಡ್, ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಮುಡಿಪು, ಶಂಸುಲ್ ಉಲಾಮಾ
ನಿಮಗೆ ರಾಜ್ಯೋತ್ಸವ, ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ನಿಮಗೆ ಇಷ್ಟೊಂದು ಪ್ರಶಸ್ತಿ ಬಂದಿರ್ಬೋದು ಇದಕ್ಕಿಂತ ಮುಂಚೆ. ಈ ಪ್ರಶಸ್ತಿ ಎಷ್ಟು ಖುಷಿಯನ್ನು ತಂದುಕೊಟ್ಟಿದೆ ಸರ್?
ಈಗಾಗಲೇ ಕರ್ನಾಟಕ ಕನ್ನಡ ರಾಜ್ಯೋತ್ಸವದ ಈ ಸುಸಂದರ್ಭದಲ್ಲಿ ಪ್ರಪ್ರಥಮವಾಗಿ ಎಲ್ಲ ನಾಡಿನ ಜನತೆಗೆ, ಅದೇ ರೀತಿ ನಮ್ಮ ಹಿತೈಷಿ ಬಂಧು ಬಾಂಧವರಿಗೆ, ಹಿರಿಯರಿಗೆ, ಅದೇ ರೀತಿ ನಮ್ಮ ಮಾರ್ಗದರ್ಶಕರಿಗೆ, ಸ್ನೇಹಿತರಿಗೆ ಎಲ್ಲರಿಗೂ ಕೂಡ
ದಾರುಸ್ಸಲಾಂ ಅಕಾಡೆಮಿ, ಸಿದ್ಧಿವಿನಾಯಕ ಯುವಕ ಮಂಡಲ ರಿಜಿಸ್ಟರ್ಡ್.
ಸಂಸ್ಥೆಯ ವತಿಯಿಂದ
ಆತ್ಮೀಯವಾದ ಶುಭಾಶಯಗಳನ್ನು ಈ ಮೂಲಕ ಸಲ್ಲಿಸಲು ಇಷ್ಟಪಡ್ತಾ ಇದ್ದೇನೆ.
ಆ ನಂತರದಲ್ಲಿ ಸನ್ಮಾನದ ನಂತರದಲ್ಲಿ ನೀವು ಗುಂಪು ಛಾಯಾಚಿತ್ರಗಳನ್ನ ಧ್ವಜಸ್ತಂಭದ ಬಳಿಯಲ್ಲಿ ತೆಗೆದುಕೊಳ್ಳಲು ಅವಕಾಶವಿದೆ.
ಇವತ್ತು ಕನ್ನಡ ರಾಜ್ಯೋತ್ಸವದ ಈ ಸುಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾಡಳಿತದ ಮುಖಾಂತರ ನಮ್ಮ ಇಪ್ಪತ್ತ ಮೂರರಿಂದ ಇಪ್ಪತ್ತೈದು ವರ್ಷದ ಈ ಒಂದು ಸೇವಾ ಬದುಕಿನಲ್ಲಿ ದಾಸ್ ಚಾರಿಟೇಬಲ್ ಸೇವಾ ಟ್ರಸ್ಟ್ ಇರ್ಬೋದು, ಸಂಘ ಸಂಸ್ಥೆಗಳಲ್ಲಿ ತೊಡಗಿಸಿಕೊಂಡ ವಿಷಯ ಇರ್ಬೋದು, ನಮ್ಮ ಸೇವಾ ಸಂಸ್ಥೆಯ ಮೂಲಕ ಬೇರೆ ಬೇರೆ ಜವಾಬ್ದಾರಿಯಲ್ಲಿ ನಾನು ನಿರ್ವಹಿಸಿದ ಲಯನ್ಸ್ ಇರ್ಬೋದು, ದಾಸ್ ಚಾರಿಟೇಬಲ್ ಸೇವಾ ಟ್ರಸ್ಟ್, ಅದೇ ರೀತಿ ಸಮಾಜದಲ್ಲಿರುವಂಥ ಬೇರೆ ಬೇರೆ ಸಂಘ ಸಂಸ್ಥೆಗಳ ಮೂಲಕ ನನ್ನನ್ನು ಗುರುತಿಸಿ ಬೆಳೆಸಿದಂಥ ಹಿರಿಯರಿಗೆ ಈ ಮೂಲಕ ಈ ಒಂದು ಪ್ರಶಸ್ತಿಯನ್ನು ನಾನು ಅರ್ಪಿಸ್ತಾ ಇದ್ದೇನೆ.
ಆದರೆ ವೇದಿಕೆಗೆ ಬರುವಾಗ, ಸನ್ಮಾನವನ್ನು ಸ್ವೀಕರಿಸುವುದಕ್ಕೆ ಬರುವಾಗ ದಯವಿಟ್ಟು ಒಬ್ಬರೇ ಬನ್ನಿ. ಸಂಘ ಸಂಸ್ಥೆಗಳ ವತಿಯಿಂದ ಅಧ್ಯಕ್ಷರು ಬರುವುದು.
ಯಾಕೆಂದರೆ ನನ್ನ ಜೀವನದಲ್ಲಿ ಒಂದು ಸೇವೆ ಅನ್ನುವಂಥ ಮೂಲ ಉದ್ದೇಶದೊಂದಿಗೆ ನಾನು ಬೇರೆ ಬೇರೆ ನಮ್ಮ ಒಂದು ದಿನನಿತ್ಯದ ವ್ಯವಸ್ಥೆಯಲ್ಲಿ ನಾನು ತೊಡಗಿಸಿಕೊಂಡಿದ್ದೀನಿ.
ಸಂಘ ಸಂಸ್ಥೆಗಳ ಹೆಸರುಗಳನ್ನು ಹೇಳ್ತೇವೆ. ದಯವಿಟ್ಟು ಪ್ರತಿ ಸಂಘ ಸಂಸ್ಥೆಯಿಂದಲೂ ಕೂಡ ಒಬ್ಬ ಪ್ರತಿನಿಧಿ, ಅಧ್ಯಕ್ಷರು ಅಥವಾ ಅದರ ಯಾರು ಪ್ರತಿನಿಧಿಸ್ತೀರಿ ಅವರು ಉಪಸ್ಥಿತರಿದ್ದು ಸನ್ಮಾನ ಸ್ವೀಕರಿಸಬೇಕಾಗಿ ವಿನಮ್ರವಾದ ವಿನಂತಿ.
ಅಂತ ಈ ಒಂದು ಮಟ್ಟದಲ್ಲಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲಾ ಈ ಬಾರಿಯ ಅರವತ್ತೊಂಬತ್ತನೇ ರಾಜ್ಯೋತ್ಸವದಲ್ಲಿ ನನಗೆ ಜಿಲ್ಲಾ ಆಡಳಿತದ ಮುಖಾಂತರ ಈ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದೆ.
ಎಲ್ಲವೂ ಸಮಾಜ ಕ್ಷೇತ್ರದ ಸಾಧನೆ ಮಾಡಿದಂಥ ಸಂಘ ಸಂಸ್ಥೆಗಳು.
ಅದಕ್ಕೆ ಮುಖ್ಯವಾಗಿ ಕಾರಣರಾದಂಥ ಎಲ್ಲ ನನ್ನ ಬಂಧು ಮಿತ್ರರಿಗೆ, ಅದೇ ರೀತಿ ನಮ್ಮ ಹಿರಿಯರಿಗೆ, ಅದೇ ರೀತಿ ಮುಖ್ಯವಾಗಿ ವಿಧಾನಸಭಾ ಸ್ಪೀಕರ್ ಆದಂಥ ಖಾದರ್ ಅವರು ಈಗಾಗಲೇ ನನ್ನ ಎಲ್ಲ ಕಾರ್ಯಕ್ರಮಗಳನ್ನು ಇತ್ತೀಚಿನ ದಿನಗಳಲ್ಲೆಲ್ಲ ಕಳೆದ ಇಪ್ಪತ್ತು ವರ್ಷಗಳಿಂದ ನನ್ನನ್ನು ನನ್ನ ಕಾರ್ಯಕ್ರಮಗಳನ್ನು ಮೆಚ್ಚಿ ನನ್ನೊಂದಿಗೆ ನಿತ್ಯವಾಗಿ ಮಾರ್ಗದರ್ಶನ ಮಾಡ್ತಿರುವಂಥ ಖಾದರ್ ಇರ್ಬೋದು, ಅದೇ ರೀತಿ ಹಿರಿಯರಾದಂಥ ಬೇರೆ ಬೇರೆ ಸಂಘ ಸಂಸ್ಥೆಗಳ ನಾಯಕರಿರ್ಬೋದು, ರಾಜಕೀಯವಾಗಿ ಇರುವಂಥ ಎಲ್ಲ ಗಣ್ಯ ನಾಯಕರಿಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ಚಿರಋಣಿಯಾಗಿದ್ದೀನಿ.
D group registered Vitla, Shivaji friends, Vijaya Games, Billava Brigade registered, Shri Vighneshwara ಗ್ರಾಮೀಣಾಭಿವೃದ್ಧಿ ಸೇವಾ ಸಮಿತಿ, ನಮ್ಮೂರ ಧ್ವನಿ ಉಳ್ಳಾಲ, ಶ್ರೀ ದುರ್ಗಾ ಫ್ರೆಂಡ್ಸ್ ರಿಜಿಸ್ಟರ್ಡ್, ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಮುಡಿಪು, ಶಂಸುಲ್ ಉಲಾಮಾ ದಾರುಸ್ಸಲಾಂ ಅಕಾಡೆಮಿ, ಸಿದ್ಧಿವಿನಾಯಕ ಯುವಕ ಮಂಡಲ ರಿಜಿಸ್ಟರ್ಡ್.
ಈ ಮೂಲಕ ನಮ್ಮ ಸಮಾಜದ ಈ ಬಾರಿಯ ಕುಲಾಲ ಕುಂಬಾರ ವೇದಿಕೆ ಜಿಲ್ಲಾಧ್ಯಕ್ಷನಾಗಿದ್ದೀನಿ. ಅದೇ ರೀತಿ ಕೊರಗಜ್ಜ ನಮ್ಮ ಸಾನ್ನಿಧ್ಯದ ಆ ದೇವರನ್ನು ಕೂಡ ನೆನೆಸ್ತೀನಿ. ಯಾಕೆಂದರೆ ಅಲ್ಲಿ ಅಧ್ಯಕ್ಷನು ಕೂಡ ನಾನು ಈ ಸರಿಯ ಅಂಬಿಕಾ ರೋಡ್ ಕೊರಗಜ್ಜ ಸೇವಸ್ಥಾನದ ಅಧ್ಯಕ್ಷನಾಗಿದ್ದೀನಿ. ಅದೇ ರೀತಿ ಸಮಾಜದಲ್ಲಿ ಬೇರೆ ಬೇರೆ ಜವಾಬ್ದಾರಿಗಳನ್ನು ಕೊಟ್ಟಿರುವಂಥ ಈ ಸಮುದಾಯ, ಇದೇ ರೀತಿ ನಮ್ಮ ಸಮಾಜ ಯಾವಾಗಲೂ ನಾನು ಚಿರಋಣಿಯಾಗಿ ಇನ್ನೂ ಹೆಚ್ಚಿನ ಒಂದು ಸಮಾಜ ಕಾರ್ಯದೊಂದಿಗೆ ತೊಡಗಿಸಿ ನಮ್ಮಿಂದ ನಾವು ಜೀವನ ಜೀವನದಲ್ಲಿ ಎಷ್ಟು ಸಮಯ ಇರ್ತೀವ ಅದು ಮುಖ್ಯವಲ್ಲ, ನಾವು ಹೇಗಿರ್ತೀವಿ ಅಂತ ಮುಖ್ಯ ಅನ್ನುವಂಥ ದೇವವಾಕ್ಯದೊಂದಿಗೆ ನನ್ನಿಂದಾದ ಸಮಾಜದ ಕೊಡುಗೆಯನ್ನು ಇನ್ನೊಂದು ಸಲ ಎಷ್ಟು ಸಲ ಎಷ್ಟು ದೊಡ್ಡ ಮಟ್ಟದಾಗಿ ಕೊಡಲು ಅವಕಾಶ ಸಿಗ್ತದೆ, ಆ ದೇವರು ಕರುಣಿಸ್ತಾರೆ, ಆ ಮೂಲಕ ನಾನು ಕೊಡಲು ಬದ್ಧನಾಗಿ ಅಂತ ಹೇಳಿ ಈ ಬಾರಿ ಆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಂಥ ಜಿಲ್ಲಾಡಳಿತ, ಅದೇ ರೀತಿ ಸಂಬಂಧಪಟ್ಟ ಎಲ್ಲ ಅಧಿಕಾರಿ ವರ್ಗ, ಅದೇ ರೀತಿ ನನ್ನ ಆತ್ಮೀಯ ಬಂಧು ಮಿತ್ರರಿಗೆ, ಹಿರಿಯರಿಗೆ ಎಲ್ಲರಿಗೂ ಮತ್ತು ಮಗದೊಮ್ಮೆ ನಾನು ಧನ್ಯವಾದ ಮತ್ತು ಆತ್ಮೀಯವಾದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.